ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha, Mysuru. ಅರ್ಪಿಸುವ ಈ ಒಂದು ವಿಡಿಯೋಗಳು ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ, ಪರೀಕ್ಷೆಯಲ್ಲಿ ಈ ಬಾರಿ ಸಂತೋಷದಿಂದ ಹೋಗುವುದು, ಹೆಚ್ಚು ಅಂಕ ಗಳಿಸುವುದು ಹೇಗೆ ಅನ್ನೋದನ್ನು ಹೇಳ್ಕೊಡುವಂತಹ ಈ ವಿಡಿಯೋಗಳನ್ನ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಅನೇಕ ವಿಡಿಯೋಗಳಲ್ಲಿ ನೀವು ಪರೀಕ್ಷೆಯ ಬಗ್ಗೆ ತಿಳ್ಕೊತಾ ಇದ್ದೀರಿ. ಇವತ್ತು ತಿಳಿಸಬೇಕಾಗಿರುವಂತಹ ಒಂದು ಪ್ರಮುಖವಾದ ಮಾಹಿತಿ, ಪರೀಕ್ಷೆಯನ್ನ ಹಬ್ಬ ಅಂತ ಆಚರಿಸಬೇಕು ಅಂತ ನಾನೇನೋ ಹೇಳಿದೆ, ಹಾಗೆಯೇ ಪುಸ್ತಕವನ್ನು ಬರೆದು ಲಕ್ಷ ಲಕ್ಷ ಮಕ್ಕಳಿಗೆ ಹೇಳ್ಕೊಡ್ಲಾಗುತ್ತೆ. ಇದನ್ನು ನೀವು ಎದುರಿಗೆ ಕಲಿಬೇಕು ಅಂತಂದ್ರೆ 8 ದಿನದ, 15 ದಿನದ, 30 ದಿನದ, 36 ದಿನದ, 6ನೇ ತರಗತಿಯಿಂದ 10ನೇ ತರಗತಿ ಎಲ್ಲ ಮಕ್ಕಳಿಗೆ ಸಮ್ಮರ್ನಲ್ಲಿ 30 ವರ್ಷಗಳಿಂದ ನನ್ನ ಜೊತೆಗೆ ತಾವಿದ್ದು ಈ ಎಲ್ಲವನ್ನ ಕಲಿತು ಉತ್ತಮವಾಗಿ ಅಂಕ ಗಳಿಸುವಂತಹ ಈ ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಬೇಕು. ಅಥವಾ ಹೆಚ್ಚಿನ ಅಂಕವನ್ನು ಗಳಿಸಲಿಕ್ಕೆ ಪರೀಕ್ಷೆಗೆ ಜನವರಿ 4ನೇ ತಾರೀಕು ಶನಿವಾರದಿಂದ ಪ್ರತಿ ಶನಿವಾರ ಸುಮಾರು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಉಚಿತವಾಗಿ ಸಂಜೆ 7ರಿಂದ 8 ರಿಜಿಸ್ಟರ್ ಮಾಡಿದವರಿಗೆ ಮಾತ್ರ ಉಚಿತ ಒಂದು ಆನ್ಲೈನ್ ವೆಬಿನಾರ್ ಕಾರ್ಯಕ್ರಮ ಇರುತ್ತೆ. ಇಲ್ಲಿ ಬರುವಂತಹ ನಂಬರು, ಈ ವಿಡಿಯೋದಲ್ಲಿ ಬರುವಂತಹ ನಂಬರ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅದರ ಒಂದು ಲಿಂಕ್ನು ಕೂಡ ಕೊಡಲಾಗುತ್ತೆ. ಇವತ್ತು ಮುಖ್ಯವಾಗಿ ಹೇಳಬೇಕಾಗಿರೋದು ಪರೀಕ್ಷೆ ಹಬ್ಬ ಅಂತ ಹೇಗೆ ಅಂತ. ನನ್ನ ಜೊತೆ ದಯವಿಟ್ಟಿರಿ, 2 ನಿಮಿಷದಲ್ಲಿ ನಿಮಗೆ ಅದ್ಭುತವಾದಂತಹ ಒಂದು ಹೊಸ ಲೋಕವನ್ನ ನಿಮಗೆ ಉಂಟು ಮಾಡಿಕೊಡ್ತೀನಿ. ನೋಡಿ, ಪರೀಕ್ಷೆಗೆ ಹೋಗ್ತೀರಿ, ಪೇಪರ್ ತಗೋತೀರಿ, ಬರಿತಾ ಇದ್ದೀರಿ, ಬರಿತಾ ಇದ್ದೀರಿ, ಬರಿತಾ ಇದ್ದೀರಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಏನೋ ಒಳಗಿಂದ ಬರೋದಿಲ್ಲ, ಮೆದುಳಿಂದ ನಿಂತೋಗುತ್ತೆ. ಅವಾಗ ಏನ್ ಮಾಡ್ತೀರಿ ಹೇಳಿ ನೀವು? ಆತಂಕ, ಏನ್ ಮಾಡೋದು ಗೊತ್ತಾಗ್ತಿಲ್ಲ, ತಲೆನ ಹೊಡ್ಕೋತೀರಿ, ತಕ್ಷಣ ಹೊರಗೆ ಬರುತ್ತೆ, ಬರೆಯಕ್ ಶುರು ಮಾಡ್ತೀರಿ. ತಲೆನ ಹೊಡ್ಕೊಂಡ್ರೆ ಹೊರಗ್ ಬಂತಾ, ಇದು ನಿಜನಾ? ಹಾಗಾದ್ರೆ ಹೊಡ್ಕೋತಾ ಇರ್ಬೇಕಾ ಅಥವಾ ಹೊಡೆಯೋದಕ್ಕೆ ಒಬ್ಬರು ನಿಲ್ಲಿಸ್ಬಿಡ್ಲಾ? <laughs> ಹಾಗಲ್ಲ, ಆದ್ರೆ ಇದು ನಿಜ, ಇದರಲ್ಲಿ ಸತ್ಯವೂ ಇದೆ. ನೋಡಿ, ಇದ್ರಲ್ಲಿ ಒಂದು ವಿಚಾರ ತಿಳ್ಕೊಳ್ಳೋಣ. ಪರೀಕ್ಷೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, 3 ಕ್ರಿಯೆಗಳಲ್ಲಿ ಪರೀಕ್ಷೆ ನಡೆಯುತ್ತೆ. ಒಂದು, ಈಗಾಗಲೇ ಪಂಚೇಂದ್ರಿಯಗಳಿಂದ ಕೇಳಿ ತಿಳಿದು ಓದಿ ನೋಡಿ ಮಾಡಿ ತಲೆಯಲ್ಲಿ ಇಟ್ಕೋತೀಯ. ನೋಡಿ, ಶಾಲೆಗೆ ಹೋಗಿ ಕೇಳಿದೆ, ಪಾಠ ಓದ್ದೆ, ನೀವು ಅಲ್ಲೇನೋ ನೋಡ್ದೆ, ಇಲ್ಲೇನೋ ಕೇಳಿದೆ, ಇಲ್ಲೇನೋ ತಲೆಯಲ್ಲಿ ಇಟ್ಕೊಂಡೆ. ಇದರ ಶೇಖರಣೆ, storing in the brains in the neurons, ಮೆದುಳಿನಲ್ಲಿ ಇಟ್ಕೊಂಡೆ. ಎರಡನೇದೇನು, ತಲೆಯಿಂದ ಹೊರಗೆ ಬರಬೇಕು. ಬೇಕಾದಾಗ ಪರೀಕ್ಷೆಗೆ ಹೋದ್ರೆ ನಿನ್ಗೆ ಬರೆಯಕ್ ಬೇಕಲ್ಲ, ಅದರಿಂದ ಹೊರಗೆ ಬರಬೇಕು. ಮೂರನೇದೇನು, ಹೊರಗೆ ಬರ್ತಿದ್ದಂಗೆ ಯಾರು ಹಿಡಿದು ಎಳೆದು ಬರೆದು ಬಿಡ್ಬೇಕು. ನೋಡಿ, ಬರದು ಎಳೆಯೋಕೆ, ಎಳೆದು ಬರೆಯೋಕೆ ಈ ಕೈ ರೆಡಿ ಇದೆ, ಪೆನ್ ಇದೆ, ಪೇಪರ್ ಇದೆ, ಅಲ್ಲೇನ್ ಸಮಸ್ಯೆ ಇಲ್ಲ ಎಲ್ರಿಗೂ. ಇಲ್ಲಿ ಕೂತ್ಕೊಳ್ಳೋದಕ್ಕೆ ತಲೆ ಒಳಗೆ ಮೇಟ್ರು ಅದ್ಭುತವಾಗಿ ಪಾಠ ಮಾಡಿದ್ದಾರೆ, ನೀವು ಓದಿದ್ಯಾ, ಇಡೀ ವರ್ಷ ಕಷ್ಟಪಟ್ಟಿದ್ಯಾ, ಅಲ್ಲಿದೆ. ದಡ್ಡ ಯಾರೂ ಇಲ್ಲ, ದಡ್ಡ ಅನ್ನೋನು ಇಲ್ಲ, ದಡ್ಡ ವ್ಯಕ್ತಿ ಅನ್ನೋನು ಹುಡುಗ ಅನ್ನೋನು ಇದುವರೆಗೆ ಹುಟ್ಟಿಲ್ಲ.
ಅರ್ಥ ಆಯ್ತು ಎಲ್ರಿಗೂ ಇಲ್ಲಿದೆ. ದಡ್ಡ ಅನ್ನೋನು ಫೇಲ್ ಆಗುವವನು ಪಾಠ ಕೇಳಿದನಲ್ಲ, ಮೆದುಳಿದೆಯಲ್ಲ, ಅವನು ಒಳ್ಳೆ ಮನೆಯಿಂದ ಬಂದಿಯಲ್ಲ, ಅವನು ಭೂಮಿ ಮೇಲೆ ಇದಾನಲ್ಲ, ಅವನು ಕ್ಲಾಸಿಗೆ ಬಂದಿಯಲ್ಲ, ಅವನ ಹತ್ರ ಟೆಕ್ಸ್ಟ್ ಬುಕ್ ಇತ್ತಲ್ಲ, ಅಲ್ಲಿಗೆ ಮೆದುಳಿನಲ್ಲಿ ಶೇಖರಣೆಯೂ ಆಗಿದೆ. ಮೆದುಳು ಶೇಖರಣೆಯೂ ಸಮಸ್ಯೆ ಇಲ್ಲ, ಬರೆಯೋದ್ರಲ್ಲೂ ಸಮಸ್ಯೆ ಇಲ್ಲ, ಹೊರಗ್. ಆದ್ರೆ ಸಮಸ್ಯೆ ಇರೋದು ಮೆದುಳಿನಿಂದ ಹೊರಗೆ ಬರೋದು. ಹಾಗಾದ್ರೆ ಮೆದುಳಿನಿಂದ ಹೊರಗೆ ಬರಬೇಕಾದ್ರೆ ಏನ್ ಮಾಡ್ಬೇಕು? ಮೆದುಳನ್ನ ಬ್ರೇಕ್ ಓಪನ್ ಮಾಡ್ಬೇಕು. ಹಾಗಾದ್ರೆ ಬ್ರೇಕ್ ಓಪನ್ ಅಂದ್ರೆ ಹೊಡೆದು ಓಪನ್ ಮಾಡೋದೇ ಅಲ್ಲ. ಬ್ರೈನ್ ಯಾವಾಗ ಓಪನ್ ಆಗುತ್ತೆ ಅನ್ನೋದು ತಿಳ್ಕೊಬೇಕು. ಬ್ರೈನ್ ಓಪನ್ ಆಗ್ಬೇಕಾದ್ರೆ ಒಂದೇ ದಾರಿ. ಯಾವಾಗ ನಗ್ನಗ್ತಾ ಇರ್ತೀಯ, ಖುಷಿಯಾಗಿರ್ತೀಯ, ಆನಂದವಾಗಿರ್ತೀಯ, ಸ್ಯಾಡ್ ಬ್ಯಾಡ್ ಫೀಲಿಂಗ್ ಕಡಿಮೆ ಇರುತ್ತೆ, ಸ್ಟ್ರೆಸ್ಸು, ಸ್ಟ್ರೈನು, ಟೆನ್ಷನ್ನು, ಪ್ರೆಷರು, ಆತಂಕ, ಭಯ, ಉದ್ವೇಗ ಕಡಿಮೆ ಇರುತ್ತೆ, ಆವಾಗ ಬ್ರೈನ್ ಓಪನ್ ಆಗುತ್ತೆ. ಯಾವಾಗ ಅಳ್ತಾ ಇರ್ತೀಯ, ಬೇಸರದಲ್ಲಿರ್ತೀಯ, ನೀನು ಅಸಂತೋಷವಾಗಿರ್ತೀಯ, ಹೆದರ್ಕೊಂಡಿರ್ತೀಯ, ಭಯದಿಂದಿರ್ತೀಯ, sad bad feeling, stress, strain, tension, pressure, ಆತಂಕ, ಭಯ, ಉದ್ವೇಗ ಜಾಸ್ತಿ ಇರುತ್ತೆ, ಅವಾಗ ಬ್ರೈನ್ ಕ್ಲೋಸ್ ಆಗುತ್ತೆ. ಆದ್ರಿಂದ ನಗನಗ್ತಾ ಪರೀಕ್ಷೆ ಎದುರಿಸೋಣ, ಖುಷಿಯಾಗಿರೋಣ, ಧೈರ್ಯವಾಗಿರೋಣ, ಮೆದುಳನ್ನು ಓಪನ್ ಮಾಡೋಣ, ಮೆದುಳಿಂದ ಹೊರಗೆ ಬರುತ್ತೆ, ಬರೆಯೋಣ, ಹೆಚ್ಚು ಅಂಕ ಗಳಿಸೋಣ. ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ನಾಳೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರುವೆ. ನಮಸ್ಕಾರ.